ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗಾಂಧಿ ಕೊಳಾಯಿ ಬಳಿ ಇರ್ತಕ್ಕಂಥ ಬಸ್ ಶ್ರೀ ಬಸವೇಶ್ವರ ದೇವಾಲಯದಲ್ಲಿ ಆದಿಕಾಲದಿಂದಲೂ ನಡೆಸ್ಕೊಂಬರ್ತಕ್ಕಂಥ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮಹಾತಾಯಿ ಗೌರಿ ಮಹಾತಾಯಿಯನ್ನು ಆವಾಹನ ಮಾಡಿ ಆಕೆಗೆ ತುಂ ತುಂಬು ಹೃದಯದಿಂದ ಮಹಿಳೆಯರು ಅಂದರೆ ಮುತ್ತೈದೆಯರು ಬಾಗಿಣೆಯನ್ನು ಅರ್ಪಿಸಿರುತ್ತಾರೆ. ಬಾಗಿಣೆಯನ್ನು ಗೌರಿಯನ್ನು ಮೂರ್ತಿ ರೂಪದಲ್ಲಿ ಆವಾಹನೆ ಮಾಡಿ ಆಕೆಯನ್ನು ಸಂತೃಪ್ತಗೊಳಿಸಿ ಆಕೆಗೆ ಮರದ ಬಾಗಿಣೆಯನ್ನು ಕೊಟ್ಟಿದ್ದಾರೆ. ಆ ಮರದ ಬಾಗಿಣೆಯಲ್ಲಿ ಏನಪ್ಪ ಇರುತ್ತೆ ಅಂದರೆ, ಮುತ್ತೈದೆಯರಿಗೆ ಕೊಡಬೇಕಾಗಿದ್ದಂಥ ಅರಿಶಿಣ, ಕುಂಕುಮ, ಬಿಚ್ಚೋಲೆ, ಬಳೆ, ಎಲೆ ಅಡಿಕೆ, ಹಣ್ಣು, ಅಕ್ಕಿ, ಬೆಲ್ಲ, ಬೇಳೆ, ತರಕಾರಿ ಎಲ್ಲವನ್ನು ಕೊಟ್ಟು ತಾಯಿಗೆ ಅರ್ಪಣೆ ಮಾಡಿರ್ತಾರೆ. ಎಲ್ಲ ಸುಮಂಗಲಿಯರಿಗೂ ಅವರ ಇಷ್ಟಾರ್ಥನ ಕರುಣಿಸಲಿ ತಾಯಿ ಅಂತ ಕೇಳ್ಕೊಂಡು.